ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆಯಿತು. ಯುದ್ಧ ಶುರುವಾಗಿ ಮೂರ್ನಾಲ್ಕು ದಿನಗಳಾಗಿತ್ತು. ದುರ್ಯೋಧನನಿಗೆ ತುಂಬ ಹೆದರಿಕೆಯಾಯಿತು. ಎಲ್ಲಿ ತಾನು ಸೋತು ಪಾಂಡವರು ಗೆದ್ದು ಬಿಟ್ಟರೆ ಎಂಬ ಭಯ ಆವರಿಸಿತು. ಹಾಗೆ ನೋಡುತ್ತಾ ಹೋದರೆ ದುರ್ಯೋಧನನ ಜೊತೆಗೆ ಪಿತಾಮಹ ಭೀಷ್ಮ, ಗುರು ದ್ರೋಣಾಚಾರ್ಯರಂತಹ ಯುದ್ಧ ಪ್ರವೀಣರು, ಕೃಪಾಚಾರ್ಯರು ಹಾಗೂ ಮಹಾರಥಿ ಕರ್ಣನಂತಹ ಪರಿಣಿತರು, ಹೀಗೆ ಘಟಾನುಘಟಿಗಳೇ ಅಲ್ಲಿದ್ದರು. ಪಾಂಡವರ ಜೊತೆ ಕೃಷ್ಣನೊಬ್ಬನೇ ಇರುವುದು. ಈ ನಾಲ್ಕು ದಿನಗಳಲ್ಲಿ ಪಾಂಡವರ ಕೈ ಮೇಲಾಗಿತ್ತು. ಕೌರವರ ಸೇನೆಯಲ್ಲಿ ಸಾಕಷ್ಟು ಸೈನ್ಯ ನಾಶ ಹೊಂದಿತ್ತು. ಹಾಗಾಗಿ ಯುದ್ಧದ ಪರಿಣಾಮವನ್ನ ಗಮನಿಸಿದ ದುರ್ಯೋಧನನಿಗೆ ಸಹಜವಾಗಿ ಹೆದರಿಕೆಯಾಯಿತು. ಆ ದಿನದ ಯುದ್ಧ ಮುಗಿದ ನಂತರ ದುರ್ಯೋಧನನು ಭೀಷ್ಮರ ಹತ್ತಿರ ಹೋಗಿ, ಪಿತಾಮಹ, ನಿಮಗೆ ಚಿಕ್ಕಂದಿನಿಂದಲೂ ಪಾಂಡವರು ಅಂದರೆ ಅದೇನು ಪ್ರೀತಿ. ನಮ್ಮ ಪಕ್ಷದಲ್ಲಿದ್ದರೂ ನೀವು ಯುದ್ಧವನ್ನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗೆ ಮಾಡ್ತಾ ಇದ್ದೀರಿ. ನಮ್ಮ ಪಕ್ಷ ಸೋಲ್ತಾ ಇದ್ದು ಪಾಂಡವರ ಪಕ್ಷ ಗೆಲ್ಲುತ್ತಿದೆ. ನೀವು ಬೇಕೆಂದೇ ಈ ರೀತಿ ಯುದ್ಧ ಮಾಡುತ್ತಿದ್ದೀರಿ ಎಂದು ಮನ ನೋಯುವಂತೆ ಹಂಗಿಸಿ ಮಾತನಾಡಿದ. ಇದನ್ನ ಕೇಳಿದ ಭೀಷ್ಮರಿಗೆ ವಿಪರೀತ ಕೋಪ ಬಂದಿತ್ತು. ತಾತನಿಗೆ ಈ ರೀತಿ ಕೋಪ ಬರಲಿ ಎಂದೇ ದುರ್ಯೋಧನನು ಕೆಣಕಿ ಕೆಣಕಿ ಮಾತನಾಡಿದ್ದು. ಆಗ ಭೀಷ್ಮರು, ದುರ್ಯೋಧನ ಕೇಳು, ನಾನು ಎಷ್ಟೇ ಪ್ರಾಮಾಣಿಕತೆಯಿಂದ ಯುದ್ಧ ಮಾಡಿದರೂ ನಿನ್ನ ಕಣ್ಣಿಗೆ ಯಾವಾಗಲೂ ತಪ್ಪೇ ಕಾಣುವುದು. ನಿನಗೆ ನನ್ನನ್ನ ಈ ರೀತಿ ಅನ್ನದಿದ್ದರೆ ಸಮಾಧಾನವಾಗುವುದಿಲ್ಲ. ಇದೋ ನೋಡು ಎಂದು ತಮ್ಮ ಹತ್ತಿರವಿದ್ದ ಐದು ಚಿನ್ನದ ಬಾಣಗಳನ್ನ ತೆಗೆದುಕೊಳ್ಳುತ್ತಾರೆ. ಒಂದೊಂದಕ್ಕೂ ಒಂದೊಂದು ಮಂತ್ರ ಹೇಳಿ ಶಕ್ತಿಯನ್ನ ಕೊಟ್ಟು, ನೋಡು, ನಾಳೆ ಯುದ್ಧದಲ್ಲಿ ಈ ಐದು ಚಿನ್ನದ ಬಾಣದಿಂದ ಐದು ಜನ ಪಾಂಡವರನ್ನ ಕೊಂದು ಬಿಡುತ್ತೇನೆ ಎಂದು ಹೇಳಿದರು. ಇದನ್ನ ನೋಡಿ ದುರ್ಯೋಧನನಿಗೆ ಮನಸ್ಸಿನಲ್ಲಿ ಪಾಯಸ ಕುಡಿದಷ್ಟು ಸಂತೋಷವಾಯಿತು. ಆದರೂ ತೋರ್ಪಡಿಸಿಕೊಳ್ಳಲಿಲ್ಲ. ಪಿತಾಮಹ, ನೀವೇನು ಪಂಚಬಾಣಗಳನ್ನ ಅಭಿಮಂತ್ರಿಸಿ ಪಾಂಡವರನ್ನ ಕೊಂದು ಬಿಡುತ್ತೇನೆ ಎಂದಿರಿ. ಆದರೆ ನಿಮ್ಮ ಮೇಲೆ ನನಗೆ ನಂಬಿಕೆ ಇಲ್ಲ. ನಾಳೆ ಅನ್ನುವುದರೊಳಗೆ ಏನು ಬೇಕಾದರೂ ಬದಲಾಗಬಹುದು. ನನಗೆ ಗೊತ್ತಿಲ್ಲದ ರೀತಿ ಮಧ್ಯರಾತ್ರಿ ಬೇಕಾದರೂ ಪಾಂಡವರನ್ನ ಕರೆದು ಬಾಣವನ್ನ ಅವರಿಗೆ ಕೊಟ್ಟರೂ ಕೊಟ್ಟು ಬಿಡುತ್ತೀರಿ ಎಂದು ಹೇಳಿದಾಗ ಭೀಷ್ಮರು, ನಾನು ಹಾಗೆ ಮಾಡುವವನಲ್ಲ. ಆದರೆ ನಿನಗೆ ಅನುಮಾನವಿದ್ದರೆ ನಾನು ಏನು ಮಾಡಬೇಕು ಎಂದು ಹೇಳು, ನಾನು ಹಾಗೆಯೇ ಮಾಡುತ್ತೇನೆ ಎಂದರು. ಕೂಡಲೇ ದುರ್ಯೋಧನನು, ಆ ಬಾಣಗಳು ನನ್ನ ಹತ್ತಿರವಿದ್ದರೆ ಮಾತ್ರ ನನಗೆ ನಂಬಿಕೆ ಬರುತ್ತದೆ. ಆದುದರಿಂದ ಅವುಗಳನ್ನು ನನಗೆ ಕೊಡಿ, ನಾಳೆ ಯುದ್ಧ ಆರಂಭವಾಗುವ ವೇಳೆಗೆ ನಿಮಗೆ ಕೊಡುತ್ತೇನೆ ಎಂದನು.
ಭೀಷ್ಮರು ಅವನ ಮಾತಿನಂತೆ ಐದು ಚಿನ್ನದ ಬಾಣಗಳನ್ನ ಅವನಿಗೆ ಕೊಟ್ಟು, ಇದನ್ನ ಜೋಪಾನವಾಗಿ ಇಟ್ಟಿರಬೇಕು, ನಾನು ಅಥವಾ ಪಾಂಡವರು ಮಾತ್ರ ಈ ಬಾಣಗಳನ್ನ ಬಿಡಬಹುದು, ಇನ್ನು ಯಾರೇ ಬಿಟ್ಟರೂ ಅದು ಉಪಯೋಗಕ್ಕೆ ಬರುವುದಿಲ್ಲ ಎಂದರು. ಅದರ ಬಗ್ಗೆ ನಿಮಗೆ ಚಿಂತೆ ಬೇಡ, ಈ ಬಾಣಗಳನ್ನ ನಾನು ಜೋಪಾನವಾಗಿ ಇಡುತ್ತೇನೆ, ನನಗೆ ಮತ್ತು ನಿಮಗೆ ಮಾತ್ರ ಈ ಬಾಣದ ವಿಷಯ ಗೊತ್ತಿದೆ, ಇನ್ನು ಯಾರಿಗೂ ತಿಳಿದಿಲ್ಲ ಎನ್ನುತ್ತಾ ಆ ಬಾಣಗಳನ್ನ ತೆಗೆದುಕೊಂಡು ತನ್ನ ಶಿಬಿರಕ್ಕೆ ಹೋದನು. ಇದಕ್ಕೆ ತಳುಕು ಹಾಕಿಕೊಂಡಂತೆ ಇನ್ನೊಂದು ಕಥೆ ಬರುತ್ತದೆ. ಪಾಂಡವರು ವನವಾಸದಲ್ಲಿದ್ದಂತಹ ಸಮಯದಲ್ಲಿ ಪಾಂಡವರ ಮುಂದೆ ತನ್ನ ದೊಡ್ಡಸ್ತಿಕೆ ತೋರಿಸುವ ಸಲುವಾಗಿ ಪಕ್ಕದ ಕಾಡಿನಲ್ಲಿ ನಡುವೆ ಒಂದು ನದಿ ಹರಿಯುತ್ತದೆ. ಅಲ್ಲಿ ದುರ್ಯೋಧನ ತನ್ನ ಒಂದಷ್ಟು ಪರಿವಾರದೊಂದಿಗೆ ಬಂದು ಶಿಬಿರ ಹಾಕಿಕೊಂಡು ತನ್ನ ಸಂಪತ್ತಿನ ವೈಭವವನ್ನ ಪಾಂಡವರಿಗೆ ತೋರಿಸುವಂತೆ ಓಡಾಡುತ್ತಿದ್ದ. ಹೀಗಿರುವಾಗ ಒಂದು ದಿನ ಹೊತ್ತು ಮೂಡುವ ಮೊದಲೇ ನದಿಯಲ್ಲಿ ಸ್ನಾನ ಮಾಡಲು ಹೋದನು. ಆ ಸಮಯಕ್ಕೆ ಸ್ವರ್ಗ ಲೋಕದಿಂದ ಗಂಧರ್ವರು ಬಂದಿದ್ದು ಸ್ನಾನ ಮಾಡುತ್ತಿದ್ದರು. ದುರ್ಯೋಧನ ಸುಮ್ಮನೆ ಇರುವವನಲ್ಲ, ಅವರ ಜೊತೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಹೋದನು. ಗಂಧರ್ವರಿಗೂ ಸಿಟ್ಟು ಬಂದು ಇಬ್ಬರ ನಡುವೆಯೂ ಕದನ ನಡೆಯಿತು. ಗಂಧರ್ವರು ದುರ್ಯೋಧನನನ್ನ ಹೆಡೆಮುರಿ ಕಟ್ಟಿ ಹಾಕಿದರು. ಈ ವಿಚಾರ ಅರ್ಜುನನಿಗೆ ತಿಳಿದು, ಇಷ್ಟು ಮಾತ್ರಕ್ಕೂ ದುರ್ಯೋಧನ ನನಗೆ ಸಹೋದರನಾಗಬೇಕು, ಈ ಸಮಯದಲ್ಲಿ ನಾನು ಅವನಿಗೆ ಸಹಾಯ ಮಾಡಬೇಕು ಎಂದುಕೊಂಡು ಅಲ್ಲಿಗೆ ಹೋಗಿ ಅವನಿಗೆ ಮೊದಲಿನಿಂದಲೂ ಸ್ನೇಹಿತರಾಗಿದ್ದ ಗಂಧರ್ವರೊಡನೆ ಮಾತನಾಡಿ ದುರ್ಯೋಧನನನ್ನ ಕಾಪಾಡುತ್ತಾನೆ. ದುರ್ಯೋಧನನಿಗೆ ಮನಸ್ಸಿನಲ್ಲಿ ಅವಮರ್ಯಾದೆಯಾಗಿದ್ದರೂ ಅರ್ಜುನನು ತನಗೆ ಸಹಾಯ ಮಾಡಿದ್ದಕ್ಕೆ ಕ್ಷಾತ್ರ ಧರ್ಮದಂತೆ, ಅರ್ಜುನ, ನೀನು ನನ್ನ ಸಹೋದರ, ನನಗೆ ಬಂದು ಸಹಾಯ ಮಾಡಿದ್ದಿ, ಅದಕ್ಕಾಗಿ ನಾನು ನಿನಗೊಂದು ವರವನ್ನ ಕೊಡುತ್ತೇನೆ, ಕೇಳು ಎಂದನು. ಅರ್ಜುನನು ಈಗ ಬೇಡ, ಮುಂದೆ ಎಂದಾದರೂ ಸಮಯ ಬಂದಾಗ ಕೇಳುತ್ತೇನೆ ಎಂದನು. ಈ ಕತೆ ಇಲ್ಲಿಗೆ ನಿಂತಿರುತ್ತದೆ. ಪಾಂಡವರ ಪಕ್ಷದಲ್ಲಿ ಕೃಷ್ಣನೊಬ್ಬನೇ ಸೂತ್ರಧಾರ, ಸರ್ವಾಂತರ್ಯಾಮಿ. ಅವನಿಗೆ ಭೀಷ್ಮರ ಹತ್ತಿರ ಇರುವ ಐದು ಚಿನ್ನದ ಬಾಣಗಳು, ಆ ಬಾಣಗಳಿಂದ ಪಾಂಡವರನ್ನ ಕೊಂದು ಹಾಕುತ್ತೇನೆ ಎಂದು ದುರ್ಯೋಧನನಿಗೆ ಹೇಳಿದ್ದು, ಈಗ ದುರ್ಯೋಧನನ ಹತ್ತಿರ ಇರುವುದು, ದುರ್ಯೋಧನ ಅರ್ಜುನನಿಗೆ ವರ ಕೊಟ್ಟಿರುವುದು, ಹೀಗೆ ಎಲ್ಲ ವಿಚಾರಗಳು ಗೊತ್ತಿತ್ತು. ಈಗ ಅರ್ಜುನನ್ನ ಕರೆದ ಕೃಷ್ಣನು, ನೋಡು ಅರ್ಜುನ, ನೀನು ದುರ್ಯೋಧನನ ಹತ್ತಿರ ವರ ಕೇಳುವ ಸಂದರ್ಭ ಈಗ ಬಂದಿದೆ. ಈ ಕೂಡಲೇ ಅವನ ಶಿಬಿರಕ್ಕೆ ಹೋಗಿ ಅವನ ಹತ್ತಿರವಿರುವ ಐದು ಚಿನ್ನದ ಬಾಣಗಳನ್ನ ಕೇಳಿ ಪಡೆದುಕೊಂಡು ಬಾ ಎಂದು ಕಳುಹಿಸಿದನು.
ಅರ್ಜುನನಿಗೆ ಕೃಷ್ಣ ಮಹಾಪ್ರಿಯನಾದವನು. ಹಾಗಾಗಿ ಯಾವ ಪ್ರಶ್ನೆಯನ್ನೂ ಕೇಳದೆ ಸೀದಾ ಶಿಬಿರಕ್ಕೆ ಬಂದನು. ದುರ್ಯೋಧನನ ಹತ್ತಿರ ನನಗೆ ಈಗ ಆ ವರ ಕೊಡು ಎಂದು ಕೇಳಿದ. ಆಯ್ತು ಅರ್ಜುನ, ನೀನು ಏನು ಕೇಳಿದರೂ ಕೊಡುತ್ತೇನೆ, ಕೇಳು ಎಂದನು. ನಿನ್ನ ಹತ್ತಿರವಿರುವ ಐದು ಚಿನ್ನದ ಬಾಣಗಳನ್ನ ನನಗೆ ಕೊಡು ಎಂದನು. ದುರ್ಯೋಧನನಿಗೆ ಆಶ್ಚರ್ಯವಾಯಿತು. ಅರೆ, ಈ ಐದು ಚಿನ್ನದ ಬಾಣದ ರಹಸ್ಯ ಭೀಷ್ಮ ಹಾಗೂ ನನ್ನ ವಿನಃ ಬೇರೆ ಯಾರಿಗೂ ತಿಳಿದಿಲ್ಲ. ಇವನಿಗೆ ಹೇಗೆ ತಿಳಿಯಿತು? ತಾತಾಶ್ರೀ ಕೊಟ್ಟ ಮಾತು ತಪ್ಪುವುದಿಲ್ಲ ಎಂದುಕೊಂಡು ಅರ್ಜುನನನ್ನ ನಿನಗೆ ಈ ವಿಚಾರ ಹೇಗೆ ಗೊತ್ತು ಎಂದು ಕೇಳಿದಾಗ ನನಗೆ ಈ ವಿಚಾರವನ್ನ ಶ್ರೀಕೃಷ್ಣನು ಹೇಳಿದನು ಎಂದನು. ಕೃಷ್ಣನು ಸರ್ವಾಂತರ್ಯಾಮಿ. ಈಗ ಆ ವಿಚಾರ ಬಿಡು, ನೀನು ಮಾತು ಕೊಟ್ಟಂತೆ ನನಗೆ ಬಾಣಗಳನ್ನು ಕೊಡು ಎಂದನು. ದುರ್ಯೋಧನನು ಕ್ಷತ್ರಿಯನಾದುದರಿಂದ ಕೊಟ್ಟ ಮಾತಿಗೆ ತಪ್ಪಿದರೆ ಅವಮಾನವೆಂದುಕೊಂಡು ಐದು ಚಿನ್ನದ ಬಾಣಗಳನ್ನ ತಂದುಕೊಟ್ಟನು. ಅರ್ಜುನನು ಸಂತೋಷದಿಂದ ಶಿಬಿರಕ್ಕೆ ತೆಗೆದುಕೊಂಡು ಹೋದನು. ದುರ್ಯೋಧನನಿಗೆ ತುಂಬಾ ಬೇಜಾರಾಯಿತು. ಪಾಂಡವರನ್ನ ಕೊಂದು ಹಾಕುವ ಎಂತಹ ಒಳ್ಳೆಯ ಅವಕಾಶ ತಪ್ಪಿ ಹೋಯಿತಲ್ಲ ಎಂದು ಮರುಗಿದನು. ಪುನಃ ಭೀಷ್ಮರ ಹತ್ತಿರ ಬಂದು, ಪಿತಾಮಹ, ನಾನು ಅನಿವಾರ್ಯವಾಗಿ ಅರ್ಜುನನಿಗೆ ಚಿನ್ನದ ಬಾಣಗಳನ್ನ ಕೊಡಬೇಕಾಗಿ ಬಂದಿತು. ಈಗ ನನಗೆ ಇನ್ನೂ ಐದು ಚಿನ್ನದ ಬಾಣಗಳನ್ನ ಮಾಡಿಕೊಡಿ ಎಂದು ಕೇಳಿದಾಗ, ಒಂದು ಸಲ ಮಾತ್ರ ಚಿನ್ನದ ಬಾಣಕ್ಕೆ ಮಂತ್ರದ ಪ್ರಯೋಗ ಮಾಡಬಹುದು, ಎರಡನೇ ಸಲಕ್ಕೆ ಅದು ಬರುವುದಿಲ್ಲ. ನಾನು ಬಾಣಗಳನ್ನ ಪಾಂಡವರಿಗೆ ಕೊಟ್ಟು ಬಿಡುತ್ತೇನೆ ಎಂದು ಹೇಳಿ ಈಗ ನೀನೇ ಅರ್ಜುನನಿಗೆ ಕೊಟ್ಟು ಬಿಟ್ಟೆಯಲ್ಲ. ಕೊಡುವಾಗಲೇ ಜೋಪಾನವಾಗಿ ಇಟ್ಟುಕೊಳ್ಳಲು ಎಚ್ಚರಿಕೆ ಕೊಟ್ಟಿದ್ದೆ, ಆದರೂ ನೀನು ಹೀಗೆ ಮಾಡಿದೆ ಎಂದರು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದುಕೊಂಡು ತುಂಬಾ ನೋವಿನಿಂದ ದುರ್ಯೋಧನ ತನ್ನ ಶಿಬಿರಕ್ಕೆ ಹಿಂತಿರುಗಿದನು. ಸರ್ವಾಂತರ್ಯಾಮಿ ಶ್ರೀಕೃಷ್ಣನು ಭೀಷ್ಮರ ಮೇಲೆ ಅಪವಾದ ಬರದಂತೆಯೂ ಚಿನ್ನದ ಬಾಣಗಳು ದುರ್ಯೋಧನನಿಂದಲೇ ತಪ್ಪಿ ಹೋಗುವಂತೆ, ಅರ್ಜುನನಿಗೆ ಕೊಟ್ಟ ವರ ಉಪಯೋಗಕ್ಕೆ ಬರುವಂತೆ, ಹೀಗೆ ಎಲ್ಲವನ್ನೂ ಏಕಕಾಲಕ್ಕೆ ಸರಿಪಡಿಸಿ ಪಾಂಡವರಿಗೆ ಆಗಬಹುದಾಗಿದ್ದ ಮೃತ್ಯುವನ್ನ ಉಪಾಯದಿಂದ ತಪ್ಪಿಸಿದನು. ನ ತ್ವಹಂ ಕಾಮಯೇ ರಾಜ್ಯಂ ನ ಸ್ವರ್ಗಂ ನ ಪುನರ್ಭವಂ ಕಾಮಯೇ ದುಃಖತಪ್ತನಾಂ ಪ್ರಾಣಿನಮಾರ್ತಿ ನಾಶಂ. ಶ್ರೀ ಕೃಷ್ಣ ಅರ್ಪಣಮಸ್ತು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕಪಟ ನಾಟಕ ಸೂತ್ರಧಾರಿಯಾದಂತಹ ಶ್ರೀಕೃಷ್ಣನು ಭೀಷ್ಮರ ಐದು ಚಿನ್ನದ ಬಾಣಗಳಿಂದ ಪಾಂಡವರನ್ನ ಕಾಪಾಡಿದ ಬಗೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.